ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಧ್ರುವ ಮುಂಡೋಡಿ. ನೀವು ನೋಡ್ತಿದ್ದೀರಾ ನನ್ನ YouTube channel Mundodi vlogs. So friends, ಇವತ್ತು ನಾನು ಮತ್ತು ನನ್ನ ಫ್ಯಾಮಿಲಿ ನಾವು Japan ಗೆ ಟ್ರಾವೆಲ್ ಮಾಡ್ತಾಯಿದ್ದೀವಿ. ಸೊ ಈ ಹಿಂದೆ ನಾವು 2016ರಲ್ಲಿ ಒಮಾನ್ಗೆ ಹೋಗಿದ್ವಿ. ಆಮೇಲೆ 2017ರಲ್ಲಿ ಯುರೋಪಲ್ಲಿ ಸುಮಾರು 13 ದೇಶಗಳನ್ನ ಟ್ರಾವೆಲ್ ಮಾಡಿದ್ವಿ. ಬಟ್ ಆವಾಗೆಲ್ಲ ನನಗೆ ಯೂಟ್ಯೂಬ್ ಚಾನಲ್ ಇದ್ದರೂ ವ್ಲಾಗ್ ಮಾಡೋಕ್ಕಾಗಿಲ್ಲ. ಬಟ್ ಈ ಸತಿ ನಾನು ಟ್ರಾವೆಲ್ ಮಾಡೋತ್ತಿಗೆ ಡಿಸೈಡ್ ಮಾಡಿದ್ದೆ, ಈ ಸತಿ ಒಂದು ವ್ಲಾಗ್ ಮಾಡಿ ನನ್ನ ಚಾನಲಲ್ಲಿ ಹಾಕಬೇಕು ಅಂತೇಳಿ. ಆಮೇಲೆ ಆಗ ನಮಗೆ ಟ್ರಾವೆಲಿಂಗ್ ತುಂಬ ಈಸಿ ಆಯಿತು, because ನಾವು ಇಬ್ಬರೇ ಇದ್ದಿದ್ದು, ಮಕ್ಕಳಿನ್ನೂ ಹುಟ್ಟಿರಲಿಲ್ಲ. ಈಗ ಅರ್ಜುನ್ ಸಹದೇವ್ ಇಬ್ಬರು ಎಡಿಷನ್ ಇದ್ದಾರೆ ನಮ್ಮ ಫ್ಯಾಮಿಲಿನಲ್ಲಿ. ಆಗ ಬರೀ 7-7 ಕೆಜಿದು ಎರಡು ಬ್ಯಾಗ್ ಹಿಡ್ಕೊಂಡು 10-13 ದೇಶಗಳನ್ನ ಟ್ರಾವೆಲ್ ಮಾಡಿದ್ವಿ ಯುರೋಪಲ್ಲಿ. ಬಟ್ ಈ ಸತಿ ನಮ್ಮ ಮಕ್ಕಳದು ಲಗೇಜೇ 10-12 ಕೆಜಿ ಮಕ್ಕಳ ಲಗೇಜೇ ಇದೆ. ಸೊ ಲಗೇಜ್ ಜಾಸ್ತಿ. ಸೊ ಇದೊಂದು ಸ್ವಲ್ಪ ಅಡ್ವೆಂಚರ್ಸ್ ಟ್ರಿಪ್ಪೇ ಆಗಿರುತ್ತೆ, ಯಾಕಂದರೆ ಮಕ್ಕಳಿರೋತ್ತಿಗೆ ನಿಮಗೆಲ್ಲ ಗೊತ್ತಲ್ಲ, ಅವ್ರನ್ನ ಏಳ್ಸೋದು, ಅವ್ರಿಗೆ ಊಟ ಮಾಡಿಸೋದು, ಅದು ಇದು ಅಂತ ಹೇಳ್ಕೊಂಡು. ಸೊ ಆದಷ್ಟು ನಾನು ಈ ಟ್ರಾವೆಲ್ ವ್ಲಾಗಲ್ಲಿ ನನ್ನ ಅಡ್ವೆಂಚರ್ಸ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಮ್ಮ ಎರಡು ಮಕ್ಕಳು ನೋಡಿ, ಒಬ್ಬ ಸಹದೇವ್ ಮಲಗಿದ್ದಾನೆ, ಅರ್ಜುನ್ ಅಲ್ಲೇ ನೋಡ್ತಾ ಇದ್ದಾನೆ. ಜಶ್ಮಿ, ಸೇ ಹಾಯ್. ಓಕೆ, ಹಾಗೆ ನನ್ನ ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಒಳ್ಳೆ ಒಳ್ಳೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ Japan ನಿಂದ ಬರೋಕ್ಕಿದೆ. ಸೊ ಸಬ್ಸ್ಕ್ರೈಬರ್ಸ್ ದಯವಿಟ್ಟು ನನ್ನ ವಿಡಿಯೋನ ನೋಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಂತಣ್ಣ ಅರ್ಜುನ್, ಏರ್ಪೋರ್ಟ್ ಬಾತಾತ? ಸೊ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗೆ ನಾವು ಎಂಟ್ರಿ ತೊಗೊಂಡ್ವಿ. ಈಗ ಚೆಕ್ ಇನ್ಗೆ ಕಾಯ್ತಾ ಇದ್ದೀವಿ. ಇನಿಷಿಯಲ್ ಸೆಕ್ಯೂರಿಟಿ ಚೆಕ್ಸ್ ಎಲ್ಲ ಆಯಿತು. ಇಲ್ಲಿ ನೋಡ್ಬೋದು, ಜಶ್ಮಿ ಮಗುಗೆ, ಅರ್ಜುನ್ಗೆ ನೀರು ಕುಡಿಸ್ತಾ ಇದ್ದಾಳೆ. ಸಹದೇವ್ ಇಲ್ಲಿದ್ದಾನೆ. ಫೈನಲಿ ಬ್ಯಾಗೇಜ್ ಎಲ್ಲ ಚೆಕ್ ಇನ್ ಆಯಿತು, ಬೋರ್ಡಿಂಗ್ ಪಾಸ್ ತಗೊಂಡಾಯಿತು. ಈಗ ನಾವು ಹೋಗ್ತಾ ಇದ್ವಿ ಒಳಗಡೆ. ನೋಡ್ಬೋದು ಇಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಟರ್ಮಿನಲ್ 2 ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇವಾಗ ಅಂತೇಳಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಗಾರ್ಡನಿಂಗು, ಗಾರ್ಡನ್ಸು, ಹ್ಯಾಂಗಿಂಗ್ ಗಾರ್ಡನ್ಸು, ಆಮೇಲೆ ಬೇರೆ ಬೇರೆ ಥೀಮಲ್ಲಿ ಮಾಡಿದ್ದಾರೆ ಗಾರ್ಡನ್ಸ್ ಬ್ಯಾಂಗ್ಳೂರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗೆ ಇವಾಗ. ಸೊ ಇಲ್ಲಿ ನೋಡಿ, ಇಲ್ಲಿ ಒಂಥರ ಡೆಸರ್ಟ್ ಥೀಮಲ್ಲಿ ಮಾಡಿದ್ದಾರೆ. ಜಶ್ಮಿ ಫೋಟೋ ತೆಗೆದ್ರಲ್ಲಿ ಬ್ಯುಸಿ ಇದ್ದಾಳೆ. Arjun is very much excited. ತುಂಬ ಚೆನ್ನಾಗಿದೆ. ನಾನು ಇನ್ನೊಂದು ವ್ಯೂ ತೋರಿಸ್ತೀನಿ.
ಇಲ್ಲಿ ನೋಡ್ಬೋದು ನೀವು, ಬೇರೆ ಬೇರೆ ಥರ ಗಾರ್ಡನಿಂಗು, ಆಮೇಲೆ ಹ್ಯಾಂಗಿಂಗ್ ಪ್ಲ್ಯಾಂಟ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು 2017ರಲ್ಲಿ ಬಂದಿದ್ದಕ್ಕೂ 16ರಲ್ಲಿ ಬಂದಿದ್ದಕ್ಕೂ ಈಗ ಸಿಕ್ಕಾಪಟ್ಟೆ ಡಿಫ್ರೆನ್ಸ್. ಯಾಕಂದರೆ ಇದು ನಾವು ಅವಾಗೆಲ್ಲ ಟರ್ಮಿನಲ್ 1ಗೆ ಹೋಗ್ಬೇಕಿತ್ತು, ಈಗ ಟರ್ಮಿನಲ್ 2ಗೆ ಹೋಗ್ಬೇಕು. ಸೊ ಇಲ್ಲಿ ಡ್ಯೂಟಿ ಫ್ರೀ ನಿಮಗೆ ಏನಾದ್ರು ಪರ್ಚೇಸ್ ಮಾಡೋದಿದ್ರೆ ಮಾಡ್ಬೋದು. ಸೊ ಏರ್ಪೋರ್ಟಲ್ಲಿ ಏನೇ ತೊಗೊಂಡ್ರು ಈಗ ಇಲ್ಲಿ ನೋಡಿ, ಇಲ್ಲಿ ಒಳ್ಳೊಳ್ಳೆ ಲಿಕ್ಕರ್ಸ್ ಇದೆ, ಚಾಕ್ಲೇಟ್ಸು, ಪರ್ಫ್ಯೂಮ್ಸು, ಎನಿಥಿಂಗ್. ಇಲ್ಲಿ ನೀವು ಏನೇ ಪರ್ಚೇಸ್ ಮಾಡಿದರೂ ನಿಮಗೆ ಡ್ಯೂಟಿ ಫ್ರೀ ಇರುತ್ತೆ, ಟ್ಯಾಕ್ಸ್ ಇರೋದಿಲ್ಲ. ಸೊ ನಾನು ಆವಾಗಲೇ ಹೇಳ್ದಾಗೆ ತುಂಬ ಒಳ್ಳೆ ಥೀಮ್ ಇಟ್ಕೊಂಡು ಟರ್ಮಿನಲ್ 2ನ ಬಿಲ್ಡ್ ಮಾಡಿದ್ದಾರೆ. ಒಳಗಡೆ ಎಲ್ಲ ಕಡೆ ಗಾರ್ಡನ್ಸ್, ಒಳ್ಳೆ ಸ್ವರ್ಗಲೋಕನೇ ಸೃಷ್ಟಿ ಮಾಡ್ದಾಗಿದೆ. ನಾನು ಯುರೋಪಲ್ಲಿ ಸುಮಾರು ಏರ್ಪೋರ್ಟ್ಸ್ ನೋಡಿದ್ದೀನಿ, ಆಮೇಲೆ ಇಲ್ಲಿ ಇವನ್ ದುಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟ್, ಎಲ್ಲ ಏರ್ಪೋರ್ಟ್ಸ್ ಯೂನಿಕ್ ಆಗಿದೆ. ಬಟ್ ಈ ಥರ ನೇಚರ್ನೇ ಒಂದು ಥೀಮ್ ಆಗಿ ಇಟ್ಕೊಂಡಿರೋ ಏರ್ಪೋರ್ಟ್ ತುಂಬ ರ್ಯಾರ್, ತುಂಬ ಚೆನ್ನಾಗಿದೆ. ನೀವು ಏರ್ಪೋರ್ಟಲ್ಲಿ ಈ ಟರ್ಮಿನಲಲ್ಲಿ ಯಾವ ಸೈಡ್ಗೆ ಹೋದರೂ ಏನಾದ್ರು ಒಂದು ಸ್ಪೆಷಾಲಿಟಿ ಇದ್ದೇ ಇದೆ ನೋಡಿ. ಒಂದೊಂದು ಕಡೆ ಒಂದೊಂದು ಥರ ಥೀಮ್ ಇಟ್ಕೊಂಡು ಮಾಡಿದ್ದಾರೆ. ಇದು ಡೇ ಟೈಮೇ ಹೀಗೆ, ನೈಟ್ ಟೈಮ್ ಇದ್ದ ಲೈಟ್ ಎಫೆಕ್ಟ್ಸ್ ಇನ್ನು ಎಷ್ಟು ಚೆನ್ನಾಗಿ ಕಾಣ್ಬೋದು ಅಂತ ಯೋಚನೆ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲದನ್ನ ವಿಡಿಯೋದಲ್ಲಿ ತೋರ್ಸೋದು ಭಾಳ ಕಷ್ಟ ಆಗುತ್ತೆ.
Wow.
Roof ಕೂಡ ಹಾಗೆ ಸನ್ಲೈಟ್ ನ್ಯಾಚುರಲ್ ಆಗಿ ಎಲ್ಲ ಗಿಡಗಳಿಗೆ ಸಿಗೋ ಹಾಗೆ ಪರ್ಗೋಲ ಟೈಪ್ ಮಾಡಿದ್ದಾರೆ. ಅರ್ಜುನ್ ತುಂಬಾ ಎಕ್ಸೈಟೆಡ್ ಆಗಿದ್ದಾನೆ, ಆಚೆ ಈಚೆ ಓಡಾಡ್ತಿದ್ದಾನೆ.
ಬ್ಯಾಂಬೂ ಮನೆ.
Arjun, smile.
ಅಮ್ಮ ಬಾ. ಅಷ್ಟು ಟೆನ್ಷನ್.
ಅಷ್ಟು ದೊಡ್ಡದು ಬಾ.
See the real. ನೋಡು, ನಮಗೂ ಆ ಫ್ಲೈಟ್ ಅಲ್ಲಿ ಇಲ್ಲ, ಅಲ್ಲಿ ನೋಡು, ಲೆಫ್ಟಿಗೆ ನಮ್ಮ ಫ್ಲೈಟ್.
ಅದ.
ಇಲ್ಲಿ ನೋಡು, ಬಾ ನೋಡಲ್ಲಿ.
ನೋಡಿ ಇಲ್ಲಿ ಇಲ್ಲಿ ಇಲ್ಲಿ
ಅಲ್ಲಿ ನೋಡು, ರೈಟ್ ಸೈಡಿಗೆ.
ಅಲ್ಲಿ ಕಂಡದಲ್ಲ.
ಆ ಒಂದು white colour. Yes, I can see.
Hi. So ಇವಾಗ ಮಲೇಷ್ಯಾದಲ್ಲಿ ಲ್ಯಾಂಡ್ ಆದ್ವಿ ನಾವು. ಇಲ್ಲಿ ನಮಗೆ ಅರೌಂಡ್ 4 ಅವರ್ಸ್ ವೈಟಿಂಗ್ ಇದೆ. ಆಮೇಲೆ ಇಲ್ಲಿಂದ ಕನೆಕ್ಟಿಂಗ್ ಫ್ಲೈಟ್ Japan ಗೆ. ಸೊ ಮಲೇಷ್ಯಾದ ಏರ್ಪೋರ್ಟ್ ಹೇಗಿದೆ ಅಂತ ನೋಡೋಣ. ಇಲ್ಲಿ ಕಾಣ್ಬೋದು ನಿಮಗೆ ಮಲೇಷ್ಯನ್ ಏರ್ಲೈನ್ಸ್.
Arjun, how was your experience?
Oh no, oh no, oh no, oh no.
So ಮಲೇಷ್ಯಾದಲ್ಲಿ ಟಾಯ್ಲೆಟ್ಗೆ ಏನು ಹೇಳ್ತಾರೆ ಗೊತ್ತಾ? ತೋರಿಸ್ತೀನಿ ನೋಡಿ. ನಮ್ಮ ಕನ್ನಡದಲ್ಲಿ ತಂಡಸ್ ಅಂತ ವರ್ಡ್ ಇದೆ ನೋಡಿ. ಸೊ ಮಲೇಷ್ಯಾದಲ್ಲೂ ಟಾಯ್ಲೆಟ್ಗೆ ತಂಡಸ್ ಅಂತ ಹೇಳ್ತಾರೆ. ನೋಡಿದ್ರಲ್ಲ, ಮಲೇಷ್ಯಾದಲ್ಲಿ ಟಾಯ್ಲೆಟ್ಗೆ ತಂಡಸ್ ಅಂತ ಹೇಳ್ತಾರೆ. ಸೊ ಕನ್ನಡದಲ್ಲಿ ತಂಡಸ್ ಅಂತ ಇದೆ. ಯಾರು ಯಾವ ಭಾಷೆಯಿಂದ ಅದನ್ನ ತಗೊಂಡ್ರೋ ಗೊತ್ತಿಲ್ಲ. ಮಲೇಷ್ಯಾದವರು ಅವ್ರ ಲ್ಯಾಂಗ್ವೇಜಿಂದ ಕನ್ನಡಕ್ಕೆ ಕೊಟ್ಟರು ಅಥವಾ ಕನ್ನಡದವರು ಮಲೇಷ್ಯಾದವ್ರಿಗೆ ಕೊಟ್ಟರು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಟಾಯ್ಲೆಟ್ಗೆ ಮಲೇಷ್ಯಾದಲ್ಲಿ ತಂಡಸ್ ಅಂತ ಹೇಳ್ತಾರೆ. ಅರ್ಜುನ್ಗೆ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇದ್ದ. ಸೊ ಹಾಗೆ ಇಲ್ಲಿ ಒಂದು ಬೇಕ್ರಿಗೆ ಬಂದಿದ್ದೀವಿ. ಸೊ ಇಲ್ಲೇನಿದೆ ಅಂತ ನೋಡೋಣ. ಸೊ ಇಲ್ಲಿ ನೋಡ್ಬೋದು ನೀವು, ಸುಮಾರು ಥರದ್ದು ತಿಂಡಿಗಳಿದೆ. ಸೊ ಇದರಲ್ಲಿ ಈಗ ಚಾಕ್ಲೇಟ್ ಲಾವಾ ಕ್ರೊಸಾಂಟ್ ಅಂತ ನಾವು ಆರ್ಡರ್ ಮಾಡಿದ್ದೀವಿ. ನಾವು ಹೀಗೆ ಹೊರಗಡೆ ಟ್ರಾವೆಲ್ ಮಾಡುವಾಗ ನಿಮಗೆ ಐದರ್ ನೀವು ಕ್ಯಾಶ್ ಇಟ್ಕೊಳ್ಬೇಕಾಗುತ್ತೆ. ಬಟ್ ಕ್ಯಾಶ್ ನೀವು ಎಲ್ಲ ಕಡೆ ಹೋದಲ್ಲೆಲ್ಲ ನಿಮಗೆ ಕಷ್ಟ ಆಗುತ್ತೆ. ಒಂದೊಂದು ಕಡೆ ಒಂದೊಂದು ದೇಶದ ಕರೆನ್ಸಿಗಳಿರುತ್ತೆ, ಆಯಿತಾ? ಸೊ ಅದಕ್ಕೆ ಫಾರೆಕ್ಸ್ ಕಾರ್ಡ್ ಅಂತ ಬರುತ್ತೆ HDFC ಅವ್ರದ್ದು, ಅಥವಾ ನಿಯೋ ಕಾರ್ಡ್ ಅಂತ ಬರುತ್ತೆ. ಅದೆಲ್ಲ ಫಾರೆಕ್ಸ್ ಕಾರ್ಡ್ಗಳೇ, ಬೇರೆ ಬೇರೆ ಬ್ಯಾಂಕ್ಗಳು ಇಶ್ಯೂ ಮಾಡೋಂಥದ್ದು. ಈಗ ನಿಯೋ ಟ್ರಾವೆಲ್ ಕಾರ್ಡ್ ತುಂಬ ಫೇಮಸ್ ಇದೆ. ಸೊ ನಾವು ನಿಯೋ ಕಾರ್ಡ್ ನೋಡಿ, ಅಲ್ಲಿ ಜಶ್ಮಿ ನಿಯೋ ಕಾರ್ಡ್ನ ಕೊಡ್ತಾ ಇದ್ದಾಳೆ. ನಾವು ನಿಯೋ ಕಾರ್ಡ್ಗೆ ಏನು ಮಾಡ್ಬೇಕಂದ್ರೆ ಅದಕ್ಕೆ ಕ್ಯಾಶ್ ಲೋಡ್ ಮಾಡ್ಕೋಬೇಕು. ಓಕೆ, ಮತ್ತು ನೀವು ಯಾವ ಕಂಟ್ರಿಗೆ ಹೋದ್ರೂ ಆ ಕಾರ್ಡಿಂದ ನೀವು ಏನು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಅದು ಆ ಲೋಕಲ್ ಕರೆನ್ಸಿ ಆಗಿ ಅದು ಕನ್ವರ್ಟ್ ಆಗಿ ಅಲ್ಲಿ ಡಿಡಕ್ಟ್ ಆಗುತ್ತೆ. ನಮ್ಮ ಅಕೌಂಟಿಂದ INR ಇಂದನೇ ಡಿಡಕ್ಟ್ ಆಗುತ್ತೆ. ಅದಕ್ಕೆ ನಾಮಿನಲ್ ಚಾರ್ಜಸ್ ನಮ್ಮ ಅಕೌಂಟ್ಗೆ ಆಗುತ್ತೆ. ತುಂಬ ಕಮ್ಮಿ ಇರುತ್ತೆ ಚಾರ್ಜಸ್ ಕಂಪೇರ್ ಟು ಈಗ ನಮ್ಮ ವೀಸಾ ಕಾರ್ಡ್. ಅಂದರೆ ನಮ್ಮ ಬ್ಯಾಂಕಲ್ಲಿ ಕೊಟ್ಟಿರುವಂಥ ವೀಸಾ ಕಾರ್ಡ್ನ ನಾವು ಯೂಸ್ ಮಾಡಿದರೆ ಅದರಲ್ಲಿ ನಮಗೆ ಜಾಸ್ತಿ ಡಿಡಕ್ಟ್ ಆಗುತ್ತೆ. ವೇರಾಸ್ ನಿಯೋ ಕಾರ್ಡ್ ಯೂಸ್ ಮಾಡಿದರೆ ನಿಮಗೆ ಅದು ಕಮ್ಮಿ ಡಿಡಕ್ಟ್ ಆಗುತ್ತೆ. ಸೊ ಇದೇ ನಿಯೋ ಕಾರ್ಡು. ಸೊ ಇಲ್ಲ ಅಂದರೆ ನೀವು ಲೋಕಲ್ ಇಲ್ಲಿ ನಮ್ಮ ವೀಸಾ ಕಾರ್ಡ್, ವೀಸಾ ಅಥವಾ ಮಾಸ್ಟರ್ ಎನೇಬಲ್ ಆಗಿರುವಂಥ ಕಾರ್ಡಲ್ಲಿ ಈ ಥರ ATMಸಿಂದ ಕ್ಯಾಶ್ ಡ್ರಾ ಮಾಡಿಕೊಂಡು ಅಲ್ಲಿಂದ ನಾವು ಬೇರೆ ಏನಾದರೂ ಐಟಮ್ಸ್ ಪರ್ಚೇಸ್ ಮಾಡ್ಬೋದು. ಅದಕ್ಕಿಂತ it is better ಈ ಥರ ಯಾವ್ದಾದ್ರು ಫಾರೆಕ್ಸ್ ಕಾರ್ಡ್ ಇಟ್ಕೊಂಡ್ರೆ ಆ ಕಾರ್ಡ್ ಥ್ರೂ ನಾವು ಎಲ್ಲಿ ಟ್ರಾವೆಲ್ ಮಾಡೋ ಜಾಗದಲ್ಲಿ ನಾವು ಆರಾಮ್ಸೆ ನಾವು ಏನೇ ಕ್ಯಾಶ್ ಟ್ರಾನ್ಸಾಕ್ಷನ್ಸ್ ಇದ್ದರೆ ಆರಾಮ್ಸೆ ಮಾಡ್ಬೋದು. ಪರ್ಚೇಸ್ ಮಾಡೋದು ಆಗಲಿ ಅಥವಾ ಹೋಟೆಲ್ ರೂಮ್ ಬುಕ್ ಮಾಡೋದಾಗಲಿ. ಸೊ ಈ ಥರ ಫಾರೆಕ್ಸ್ ಕಾರ್ಡ್ಸಿಂದ ನಾವು ಮಾಡ್ಕೋಬೋದು. ಲೈಕ್ ಊಟ ಚಾಕ್ಲೇಟ್ ಕ್ರೋಸ್ಯಾಂಟ್ ತುಂಬ ಚೆನ್ನಾಗಿದೆ. ಒಳಗಡೆ ಒಳ್ಳೆ ಚಾಕ್ಲೇಟ್ ಲಾವಾ ಥರ ಇದೆ.
ಹಿಂಗೆ ಪ್ರೆಸ್ ಮಾಡಿದರೆ ಚಾಕ್ಲೇಟ್ ಲಾವ ಹೊರಗಡೆ ಬರುತ್ತೆ.
Chocolate lava.
ಸೊ ಏರ್ಪೋರ್ಟಲ್ಲಿ ಇಲ್ಲಿ ಯಾವುದೇ ರೆಸ್ಟೋರೆಂಟ್ ಇಲ್ಲ. ನಿಮ್ಗೆ ಏನಾದರೂ ಹೊಟ್ಟೆ ಹಸಿದ್ರೆ ಹೀಗೆ ನಾವು ತಗೋಬೇಕು.
24 hours open ಇರ್ತದೆ.
ಇಲ್ಲಿಂದ 24 ಗಂಟೆ ಓಪನ್ ಇರುತ್ತೆ. ಇಲ್ಲಿಂದ ಏನಾದರೂ ಬೇಕಿದ್ರೆ ತಿನ್ಲಿಕ್ಕೆ ಬೇಕಿದ್ರೆ ತಗೋಬೋದು. ಎಲ್ಲ ಅದೇ ನಾರ್ಮಲ್ ಕ್ರೊಸಾಂಟ್ಸು, ಆಮೇಲೆ ಬರ್ಗರ್ ಟೈಪು, ಆಮೇಲೆ ಡೋನಟ್ಸು ಈ ಥರ. ಆಮೇಲೆ ಇಲ್ಲಿ ಮಲೇಷ್ಯಾ ಆಗಿರೋದ್ರಿಂದ ಇಲ್ಲಿ ಜನ ರೈಸ್ ಕೂಡ ತಿಂತಾರೆ. ಹಾಗೆ ಕೆಲವೊಂದು ರೈಸ್ ಬೌಲ್ಗಳು ಕೂಡ ಅವೈಲೇಬಲ್ ಇದೆ ನೋಡಿ, ಅಲ್ಲಿ ಕಾಣ್ಬೋದು ನಿಮಗೆ. ಅಲ್ಲಿ ಒಂದು ಸ್ವಲ್ಪ ರೈಸ್ ಬೌಲ್ಸ್ ಎಲ್ಲ ಅವೈಲೇಬಲ್ ಇದೆ. ಆಮೇಲೆ ಮಲೇಷ್ಯಾದಲ್ಲಿ ನೀರು ಕುಡಿಯೋ ಗ್ಲಾಸ್ ನೋಡಿ ಹೇಗಿರುತ್ತೆ ಅಂತ.
ಏರ್ಪೋರ್ಟ್.
ಏರ್ಪೋರ್ಟಲ್ಲಿ ಈ ಥರ ಗ್ಲಾಸ್ ಇರುತ್ತೆ, ಕೋನಿಕಲ್ ಆಗಿ ಕೊಟ್ಟಿದ್ದಾರೆ ಗ್ಲಾಸ್. ಮೋಸ್ಟ್ಲಿ ಅದು ಅಲ್ಲಿ ಇಲ್ಲಿ ಇಡಬಾರ್ದು ಅಂತ ಹೇಳೋ ರೀಸನ್ಗೆ ಆ ಥರ ಮಾಡಿದಾರೇನೋ. ಹೇ ಅರ್ಜುನ್, ಸೊ ಈ ಥರ ಟ್ರಾಲಿಯಲ್ಲಿ ನಮ್ಮ ಚೆಕ್ ಇನ್ ಬ್ಯಾಗೇಜ್ ಇಟ್ಕೊಂಡಿದ್ದೀವಿ. ಜೊತೆಲಿ ಸಹದೇವ್ ಕೂಡ ಟ್ರಾಲಿ ಮೇಲೆ ಕೂತಿದ್ದಾನೆ. ಸಹದೇವ್ ಆರಾಮಾಗಿ ಕೂತಿದ್ದಾನೆ. ಅರ್ಜುನ್ ಆಸ್ ಯೂಶುವಲ್ ಅಮ್ಮನ ಜೊತೆ ಏನೋ ಕಿರಿಕಿರಿ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಇವಾಗ ನಾವು ಗೇಟ್ ಸಿಗೆ ಹೋಗ್ತಾ ಇದೀವಿ. ಗೇಟ್ ಸಿಗೆ ಹೋಗ್ಬೇಕಂದ್ರೆ ನಾವು ಬಸ್ ಕ್ಯಾಚ್ ಮಾಡ್ಬೇಕಾಗುತ್ತೆ. ಇಲ್ಲಿಂದ ಬಸ್ಸಲ್ಲಿ ನಾವು ಗೇಟ್ ಸಿಗೆ ಹೋಗ್ಬೇಕು. ಸೊ ಇಲ್ಲಿ ನಿಮ್ಗೆ ಕಾಣ್ಬೋದು ತುಂಬಾ ಜನ ಕ್ಯೂ ಅಲ್ಲಿ ಇದ್ದಾರೆ. ಸೊ ಇದು ಏರ್ಪೋರ್ಟ್ ಬಸ್. ಗೇಟ್ ಸಿಗೆ ಬಂದಾಯ್ತು ನಾವು ಇವಾಗ. ಇಲ್ಲಿಂದ ಹೋಗೋಣ, ನಮ್ಮ ಟರ್ಮಿನಲ್ ಸಿಗೆ ಹೋಗ್ತಾ ಇದೀವಿ ಈಗ ನಾವು. ಇದು ಅಲ್ಲಿದ ಅವಾಗಿದ್ದು ಟರ್ಮಿನಲ್ ಕಂಪೇರ್ ಮಾಡಿದ್ರೆ ಸ್ವಲ್ಪ ಪಾಲಿಶ್ಡ್ ಆಗಿದೆ, ತುಂಬಾ ಚೆನ್ನಾಗಿದೆ. ಅವಾಗ ಸ್ವಲ್ಪ ಹಳೇದ್ರಾಗ ಅನಿಸ್ತಾ ಇತ್ತು, ಇಲ್ಲಿ ನೋಡಿದ್ರೆ ತುಂಬಾ ಕಲರ್ಫುಲ್ ಆಗಿದೆ. ಇಲ್ಲಿಂದ ನಮಗಿನ್ನು Japan flight Malaysian local time 11:20ಕ್ಕೆ. ಈಗ ಇಲ್ಲಿ ಸುಮಾರು 8 ಗಂಟೆ ಆಗಿರ್ಬೋದು. ಇಂಡಿಯನ್ ಟೈಮಿಂಗ್ಸ್ ಅಂದ್ರೆ 5:22. ಸೊ ನಾನು ಆಗ್ಲೇ ಹೇಳಿದೆ, ಇದು ಆ ಟರ್ಮಿನಲ್ ಕಂಪೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ. ನಿಜವಾಗ್ಲೂ ಚೆನ್ನಾಗಿದೆ. ನೋಡ್ಬೋದು ಮೇಲೆ ಎಲ್ಲ ಹೇಗೆ ಡಿಸೈನ್ ಮಾಡಿದ್ದಾರೆ ಅಂತ. ಮೋಸ್ಟ್ಲಿ ಡೇ ಟೈಮಲ್ಲಿ ಮೇಲಿಂದ ಸೂರ್ಯನ ಬೆಳಕು ಹಾಗೆ ಆರಾಮಾಗಿ ಒಳಗಡೆ ಬರುತ್ತೆ. ನಾವಲ್ಲಿ ಬೇಕ್ರಿಲಿ ಏನು ತಿಂದ್ವಿ ಅದು ಸಾಕಾಗಿಲ್ಲ ಅಂತೆ. ಹಾಗೆ ಊಟ ಇಲ್ಲೇ ಮುಗಿಸ್ಕೊಳ್ಳೋಣ ಅಂತ ಯೋಚನೆ ಮಾಡ್ತಿದ್ವಿ. ನಮಗೆ ಹೊಟ್ಟೆ ಬೇರೆ ಹಸಿತಾ ಇದೆ, ಫ್ಲೈಟಿಗೆ ಬೇರೆ ಇನ್ನು 4 ಅವರ್ಸ್ ವೇಟಿಂಗ್ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ ಈ ಥರ ಡಿಸ್ಪ್ಲೇ ಹಾಕಿದ್ದಾರೆ. ನಾವೊಂದು ರೆಸ್ಟೋರೆಂಟ್ ಅಲ್ಲಿ ಇದ್ದೀವಿ ಇಲ್ಲಿ ಸಿ ಟರ್ಮಿನಲ್ ಅಲ್ಲಿ. ಇಲ್ಲಿ ನೋಡ್ಬೋದು ನೀವು, ನೂಡಲ್ಸ್ ಅಂತ ಈ ರೆಸ್ಟೋರೆಂಟ್ ಹೆಸರು. ಬನ್ನಿ ಇಲ್ಲಿ ಏನಿದೆ ಅಂತ ನೋಡೋಣ. ನಾರ್ಮಲ್ ಇಲ್ಲಿ ಎಲ್ಲ ಕಡೆ ಇಂಡಿಯಾದಲ್ಲೂ ಹೀಗೆ ಇರೋದು.
We are from India, so <laughs> what do you suggest for us? Rice, anything?
So ಇಲ್ಲಿ ನಿಮಗೆ rice Bowl, noodles ಇದೆ.
Rice, rice.
ಓಕೆ, ಆಮೇಲೆ ಇಲ್ಲಿ ಇವ್ರದ್ದು noodles, signature noodles.
Oh, this is there.
Okay, so ಇಂಡಿಯನ್ಸ್ಗೆ ಯಾವುದು ಅಂತ ಹೇಳಿದರೆ, ಹಾಂ, ನನಗೂ ಇದೆ ಅದು.
ನನಗೆ ಇದು ಅದು. ಹೌದಾ? ನಾಸಿ ಲೆಮಕ್ ಎರಡು ತಗೊಳಮ್ಮ.
ಓಕೆ,
ಅರ್ಜುನಿಗೆ.
ಅದು ಶೇರ್ ಮಾಡಮ್ಮ.
ಹಾಂ, okay, we will have these two.
This comes with chicken already.
Yeah, chicken. Having your takeaway.
Having here.
Having you. ಇವರು ಈ ಥರ ಇದು ಕೊಟ್ಟಿದ್ದಾರೆ. ಇದು ನಾರ್ಮಲ್ ನಮಗೆ ಮ್ಯಾಂಗ್ಳೂರಲ್ಲಿ ಸಿಟಿ ಸೆಂಟ್ರಲ್ಲೆಲ್ಲ ಇರುತ್ತಲ್ಲ ಹಾಗೆ. ಅವ್ರದ್ದು ಫುಡ್ ರೆಡಿ ಆಗಿದ ತಕ್ಷಣ ಇಲ್ಲಿ ಇದು ಅಲಾರ್ಮ್ ಆಗುತ್ತೆ. ಎಂತ ಎಂತ ಕಂಡದೆ ಮಗ ನಿಂಗೆ ಊಟದಲ್ಲಿ?
ಫಿಶ್ ಮತ್ತೆ ಒಂದು ಚೂರು
ಡ್ರೈ ಫಿಶ್, ಎಗ್, ಆಮೇಲೆ ಎಂತ ಉಂಟು?
ಎಗ್ ಮತ್ತು
ಚಿಕನ್ ಉಂಟು, ಕುಕುಂಬರ್, ರೈಸ್ ಅಲ್ಲ, ಕಡಲೆ ಉಂಟು.
ಚಿಕನ್, ಇದು ಕಡಲೆ ಕಡಲೆ.
ಹಾಂ, ಓಕೆ. ಹೆಂಗೆ ಉಂಟು ಹೇಳತ್ತ ತಿಂದುಬಿಟ್ಟು?
ಆತು.
ಹೆಂಗೆ ಉಂಟು?
ಹ್ಮ್ ಹ್ಮ್
ಟೇಸ್ಟಿನಾ?
ಹ್ಮ್, ಚಂದ ಉಂಟು.
ಓಕೆ. ಸೊ ಈಗ Japan ಗೆ ಹೋಗೋ ಫ್ಲೈಟ್ಗೆ ಬೋರ್ಡ್ ಆಗ್ತಾ ಇದ್ದೀವಿ. ಇಂಡಿಯನ್ ಟೈಮಿಂಗ್ 8:40. ಇಲ್ಲಿ ಟೈಮ್ ಎಷ್ಟು?
10, 11.
ಓಕೆ, ಇಲ್ಲಿ 11 o'clock local time. So ಇನ್ನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ. ಅಲ್ಲಿ ತನಕ ಸಿ you. Video ನೋಡಿ ಇಷ್ಟ ಆದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ವಿಡಿಯೋನ ಶೇರ್ ಮಾಡಿ.